ನಮಸ್ಕಾರ. ಹೊನ್ನ ಮರಳಿನ ಬೀಚುಗಳ ಚೆಲುವಿಗೆ ಮನಸೋತ ಕವಿ ಕೋಗಿಲೆ ಸರೋಜಿನಿ ನಾಯ್ಡು ಇದು ನಂದನವನ ನಂದನವನ ಎಂದು ಕೊಂಡಾಡಿದರು. ಶೈವ, ಶಾಕ್ತ, ಭಾಗವತ, ಪಾಶುಪತ, ಗಾಣಪತ್ಯ, ವೈಷ್ಣವ ಸಂಪ್ರದಾಯ, ಮಧ್ವ ಮತಗಳ ಸಾಮರಸ್ಯದ ಫಲವೇ ಈ ನಾಡು. ತೀರ್ಥಕ್ಷೇತ್ರಗಳ ನಾಡು ದೇವಾಲಯಗಳ ಬೀಡಾಯಿತು. ನಿಸರ್ಗ ದೇವಿಯ ಕೃಪಾದೃಷ್ಟಿಯ ಜೊತೆಗೆ ಸ್ಥಳೀಯ ನಾಯಕರ ದೂರದೃಷ್ಟಿಯೂ ಸೇರಿ ಈ ಜಿಲ್ಲೆಗೆ ಜಾಗತಿಕ ಮನ್ನಣೆ, ಗೌರವ. ವಿಶ್ವ ಮಾನ್ಯತೆ ಪಡೆದ ಬ್ಯಾಂಕುಗಳ ತವರೂರು ಉಡುಪಿ. ವಿದ್ಯಾರ್ಜನೆಯ ಆಧುನಿಕ ಕಾಶಿ. ಕಲೆ, ಸಾಹಿತ್ಯ, ಸಾಂಸ್ಕೃತಿಕ ಕ್ಷೇತ್ರಗಳಲ್ಲೂ ಮಂಚೂಣಿಯಲ್ಲಿ. ಬನ್ನಿ thaana-yaana ತಂಡದೊಂದಿಗೆ ಈ ಜಿಲ್ಲೆಯ ವೈಶಿಷ್ಟ್ಯ ವೈವಿಧ್ಯತೆಗಳ ಪರಿಚಯ ಮಾಡಿಕೊಳ್ಳೋಣ.
ಪ್ರಾಚೀನವಾದ ಶಕ್ತ್ಯಾಲಯಗಳಲ್ಲಿ Kadiyali ಮಹಿಷಮರ್ದಿನಿ ದೇವಾಲಯವು ಒಂದು. ಉಡುಪಿ ಶ್ರೀ ಅನಂತೇಶ್ವರ ದೇವಾಲಯ ನಿರ್ಮಾಣವಾದಾಗ ಜೊತೆಯಲ್ಲೇ ಆ ದೇವಾಲಯದ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಶಕ್ತ್ಯಾಲಯಗಳು, ಸ್ಕಂದಾಲಯಗಳು ನಿರ್ಮಾಣವಾಯಿತೆಂದು ಹೇಳಲಾಗಿದೆ. ದೇವಾಲಯದ ವಾಸ್ತು ಮತ್ತು ಮೂರ್ತಿ ಲಕ್ಷಣಗಳು ಇದನ್ನು ಪುಷ್ಟೀಕರಿಸುತ್ತವೆ. ದೇವಾಲಯ ಜೀರ್ಣೋದ್ಧಾರವಾಗಿದೆ. ದ್ರಾವಿಡ ಶಿಲ್ಪ ವಿನ್ಯಾಸದ ಕಣಶಿಲೆಯ ಕಟ್ಟಡ ಮೈದಾಳಿದೆ. ಧ್ವಜಸ್ತಂಭ, ಪ್ರಧಾನ ಬಲಿಪೀಠ, ಪ್ರದಕ್ಷಿಣ ಪಥದ ನಡುವೆ ಚತುರಸ್ರ ಆಕಾರದ ಗರ್ಭಗೃಹ, ಎದುರಿಗೆ ತೀರ್ಥ ಮಂಟಪವಿದೆ. ಗರ್ಭಗೃಹದಲ್ಲಿರುವ ಐವತ್ತೈದು ಸೆಂಟಿಮೀಟರ್ ಎತ್ತರದ ಕೃಷ್ಣ ಶಿಲಾ ವಿಗ್ರಹ ಕದಂಬ ಚಾಲುಕ್ಯರ ಸಂಧಿಕಾಲದ ಶಿಲ್ಪರಚನೆ. ಸೌರ ಯುಗಾದಿಯ ಮೊದಲ ನಾಲ್ಕು ದಿನಗಳಲ್ಲಿ ವಿಶೇಷ ಉತ್ಸವ, ಓಕುಳಿ ಆಟ, ನವರಾತ್ರಿಯಲ್ಲಿ ವಿಶೇಷ ಶಕ್ತಿ ಆರಾಧನೆ, ಕಾರ್ತೀಕದಲ್ಲಿ ದೀಪೋತ್ಸವ. ದೇವಾಲಯದಲ್ಲಿನ ಶ್ರುತಿಗೂಡಿದ ಗಂಟೆಗಳ ನಿನಾದವನ್ನು ಆಲಿಸುವುದೇ ಒಂದು ವಿಶಿಷ್ಟ ಅನುಭವ. ಪ್ರತಿ ಶುಕ್ರವಾರ ನಡೆವ ಸುವಾಸಿನಿ ಪೂಜೆ ಸಂತರ್ಪಣೆಗೆ ಶ್ರೀ ಕೃಷ್ಣ ಮಠದಿಂದ ಪಡಿ ಪೂರೈಕೆ. ಪರ್ಯಾಯಕ್ಕೆ ಕೂರುವ ಮುನ್ನ ಸ್ವಾಮಿಗಳು ಶ್ರೀದೇವಿಯ ದರ್ಶನ ಮಾಡುವುದು ಪ್ರಾಚೀನ ಸಂಪ್ರದಾಯ. ಭಿತ್ತಿಗಳಲ್ಲಿ ಕಲಾತ್ಮಕ ವಿನ್ಯಾಸದ ಮೂರ್ತಿಗಳು, ದೇವಿಯ ನಾನಾ ಅವತಾರಗಳ ಆಳೆತ್ತರದ ವರ್ಣಚಿತ್ರಗಳು ಆಕರ್ಷಕವಾಗಿದೆ.
तामग्निवर्णाम् तपसा ज्वलन्तीम् वैरोचनीम् कर्मफलेषु जुष्टाम् दुर्गाम् देवीगुम् शरणमहम् प्रपद्ये सुतरसि तरसे नमः। अग्ने त्वम् पारयानव्योऽस्मान् स्वस्तिभिरति दुर्गाणि विश्वा। ओश्च पृथ्वे बहुला न उर्वे भवतोकाय तनयाय संयोः। विश्वानि नो दुर्गः जातवेदः सिन्धुर्न नावादुरितादिवर्षे। अग्ने अत्रिमन्मनसा गृणानो अस्माकम् बोध्यपिता तनूनाम्। पृतनाजितकुम् सहमानमुग्रमग्निकुम् भुवेम परमात्सरस्तात्। स नः परिषदति दुर्गाणि विश्वाक्षामद्देवोऽतिदुरितात्यग्निः। रत्नोषिकमेभ्यो अध्वरेषु सनाच होतानव्यस्य सत्सि। स्वाञ्चाग्ने तनुवम् पिप्रयस्वास्मभ्यम् च सौभगमायजस्व। गोभिर्जुष्टमयुजो निषिक्तन्तवेन्द्रविष्णोरनुसञ्चरेम। नाकस्य पृष्ठमभि संवसानो वैष्णवीम् लोकहिमादयन्ताम्। कात्यायनाय विद्महे कन्याकुमारि धीमहि तन्नो दुर्गिः प्रचोदयात्।
ದೇವಾಲಯದ ವಾಯುಭಾಗದಲ್ಲಿ ಸುಬ್ರಹ್ಮಣ್ಯನ ಗುಡಿ, ನಾಗಬನವೂ ಇದೆ.
Kadiyali ಯ ಶ್ರೀ ಮಹಿಷ ಮರ್ಧಿನಿ ಹಾಗೂ ಇಂದ್ರಾಳಿಯ ಶ್ರೀ ಪಂಚದುರ್ಗಾ ಪರಮೇಶ್ವರಿ ದೇವಸ್ಥಾನದ ಹಸಿರು ಹೊನ್ನಿನ ಪರಿಸರವನ್ನು ಮೆಚ್ಚಿದಿರಾ? ಹಾಗಾದರೆ ನೀವು ನಿಸರ್ಗ ಪ್ರೇಮಿಗಳೇ ಸರಿ. ನಿಮ್ಮ ಆಸಕ್ತಿ ಕುತೂಹಲಗಳನ್ನು ತಣಿಸುವ ನಿಸರ್ಗ ದೇವಿಯ ಮುಕ್ತ ಆರಾಧನಾ ತಾಣ ಸೋಮೇಶ್ವರ ಅಭಯಾರಣ್ಯ ನಿಮ್ಮ ಯಾತ್ರಾ ಪರಿಕ್ರಮದ ಪರಿಧಿಯಲ್ಲೇ ಇದೆ. ನಗರ ಜೀವನದ ಸದ್ದುಗದ್ದಲಗಳಿಗೆ ಬೇಸತ್ತ ಮನಕ್ಕೆ ಉಲ್ಲಾಸದ ಅಭಿಷೇಕಕ್ಕೆ ಇದು ಸೂಕ್ತ ಸ್ಥಳ.
ಸೋಮೇಶ್ವರ ಒಂದು ಪುಟ್ಟ ಊರು. ಮಂಗಳೂರು ಆಗುಂಬೆ ಹೆದ್ದಾರಿಯಲ್ಲಿದೆ. ಕಾರ್ಕಳದಿಂದ ನಲವತ್ತು ಕಿಲೋಮೀಟರ್ ದೂರ. ಪಶ್ಚಿಮ ಘಟ್ಟಗಳಿಗೆ ಇದು ಪ್ರವೇಶದ್ವಾರ. ಹೆಬ್ರಿಯಿಂದ ಐದು ಕಿಲೋಮೀಟರ್ ದೂರದಲ್ಲಿದೆ ಈ Seethanadhi Nisargadhama.
Someshawara ಅಭಯಾರಣ್ಯ ಉಡುಪಿಯವರಿಗೆ ಬಾಚಿರುವ ಕುದುರೆಮುಖ ರಾಷ್ಟ್ರೀಯ ವನ ಉದ್ಯಾನದ ಒಂದು ಭಾಗ. ಎಂಬತ್ತೆಂಟು ಚದುರ ಕಿಲೋಮೀಟರ್ ವಿಸ್ತೀರ್ಣ. ಕುದುರೆಮುಖದ ಸಸ್ಯ ವೈವಿಧ್ಯ, ವನ್ಯಜೀವಿಗಳು ಇಲ್ಲಿ ಲಭ್ಯ. ಕಾಡುಕೋಣ, ಸಾಂಬಾರ, ಜಿಂಕೆ, ಮಲಬಾರ್ ಅಳಿಲು, ಪಂಗೋಲಿನ್, ಹುಲಿ, ಚಿರತೆ, ಕಾಡು ನಾಯಿ, ಪುನುಗು ಬೆಕ್ಕು, ನರಿ, ಸಿಂಹ ಬಾಲದ ಮಂಗ, ಬಾನೆಟ್ ಮಂಗ, ಕಾಡು ಪಾಪ, ಕಾಳಿಂಗ ಸರ್ಪ ಈ ವನ್ಯಜೀವಿಗಳ ಆವಾಸ ಸ್ಥಾನ ಇದು. ಕುದುರೆಮುಖ ವನಪ್ರದೇಶದಲ್ಲಿ ನಾನೂರು ಬಗೆಯ ಪಕ್ಷಿ ಪ್ರಭೇದಗಳನ್ನು ಗುರುತಿಸಲಾಗಿದೆ. ನಿತ್ಯ ಹರಿದ್ವರ್ಣದ ಕಾಡಿನ ಪ್ರದೇಶ ತುಂಗ, ಭದ್ರಾ, ನೇತ್ರಾವತಿಗೆ ಜೀವ ನದಿಗಳ ಉಗಮಸ್ಥಾನ. ಸೋಮೇಶ್ವರ ಅಭಯಾರಣ್ಯ ಪ್ರದೇಶದಲ್ಲಿ Seethanadhi ಹರಿವ ಪ್ರದೇಶ ಅತ್ಯಂತ ರಮ್ಯ ತಾಣ. ಸುತ್ತೆಲ್ಲ ಹಚ್ಚ ಹಸಿರು, ನೆತ್ತಿಯ ಮೇಲಿನ ಸುಡುವ ಸೂರ್ಯ, ನಿಸರ್ಗದ ಹಸಿರು ಕೊಡೆ ಅಭಯ. ಕಾಡು ಏಕಿಷ್ಟು ಮೌನ? ಜೀರುಂಡೆಯ ಕರ್ಕಶ ಶಬ್ದವೂ ಕೇಳಿಬರುತ್ತಿಲ್ಲ. ಕಾಡಿನ ಚೆಲುವಿಗೆ ಹೊಸ ಆಯಾಮ ನೀಡಿರುವ Seethanadhi ಕೂಡ ಶಾಂತಿ ಭಂಗವಾದೀತೆಂದು ಅಂಜಿ ಮಂದಗಮನೆಯಾಗಿ ಸಾಗಿದೆ. ದುಡಿದು ದಣಿದ ಮನಗಳಿಗೆ ಮುದ ನೀಡುವ ಪ್ರಶಾಂತ ವಾತಾವರಣ. ಈ ಸುಂದರ ಪ್ರಶಾಂತ ವಾತಾವರಣ ನೋಡಿದಾಗ ಕವಿ ಜಿ ಎಸ್ ಶಿವರುದ್ರಪ್ಪನವರ ಕವನವೊಂದು ನೆನಪಾಗುತ್ತದೆ. ಪ್ರಕೃತಿ ಪೂಜೆಗೆ ಬನ್ನಿರೆಲ್ಲರೂ, ಪ್ರಕೃತಿ ಪೂಜೆಗೆ ಬನ್ನಿರಿ, ಕಣ್ಣು ಹೃದಯಗಳೆಂಬ ಎರಡನ್ನು ಮಾತ್ರ ಇಲ್ಲಿಗೆ ತನ್ನಿರಿ. ಸಕ್ಕದೊಲವಿ ಭುವಿಯ ಲೋಕಕ್ಕೆ ದಿನವೂ ದಿನವೂ ಇಳಿದಿದೆ, ಕಂಡು ಸವಿದರಿಗನಿತೆ ಲಭಿಸಿದೆ, ತನಗೆ ತಾನೇ ನಲಿದಿದೆ. ಇರಲಿ ಬಾ ಆ ಜಗದ ಜಂಜಡ, ಬರಿಯ ಮಣ್ಣಿನ ಗಡಿಬಿಡಿ, ಇಲ್ಲಿ ಸುಂದರ ಶಿವನ ದರ್ಶನ ಭವ್ಯವಾಗಿದೆ ಈ ಗುಡಿ. ದಿನದ ಧೂಳಿಯ ಕೊಳೆಯ ತೊಳೆವುದು ಇಲ್ಲಿ ಅಮೃತದ ಸೇಚನ, ಪ್ರಕೃತಿ ಮಾತೆಯ ಸ್ತನಪಾನದಿ ಪುಷ್ಟಿಗೊಳ್ಳುವುದು ಚೇತನ.
ಸರಿ, ಎದ್ದೇಳಿ. ಬಿಡುವಿನ ದಿನಗಳನ್ನು ನಿಮ್ಮ ಪ್ರಿಯ ಜನರೊಡನೆ ಕಳೆಯಲು ಸಜ್ಜಾಗಿ. ನಿಸರ್ಗ ಪ್ರಿಯರ ಅನುಕೂಲಕ್ಕಾಗಿ ಅರಣ್ಯ ಇಲಾಖೆ Seethanadhi ರೆಸಾರ್ಟ್ನಲ್ಲಿ ವಸತಿ ಸೌಕರ್ಯವಲ್ಲದೆ ಇತರ ಸೌಕರ್ಯಗಳನ್ನೂ ಒದಗಿಸಿದೆ. ನಿಸರ್ಗಧಾಮಕ್ಕೆ ಪ್ರವೇಶ ಶುಲ್ಕ ಹದಿನೈದು ರೂಪಾಯಿ. ವಸತಿ ಸೌಲಭ್ಯವೂ ಉಂಟು. ಶಯನಾಗಾರ ದಿನಕ್ಕೆ ಐವತ್ತು ರೂಪಾಯಿ. ಕೊಠಡಿಗಳಿಗೆ ದಿನವೊಂದಕ್ಕೆ ಇನ್ನೂರ ಐವತ್ತು ರೂಪಾಯಿ ಭಾರತೀಯರಿಗೆ, ವಿದೇಶಿಯರಿಗೆ ಇದರ ಎರಡು ಪಟ್ಟು. ಒಮ್ಮೆ ಭೇಟಿ ಕೊಡಿ, ಈ ಸುಂದರ ಪ್ರಶಾಂತ ವಾತಾವರಣವನ್ನು ನೋಡಿ ಆನಂದಿಸಿ. ಹೆಬ್ರಿ ಬ್ರಹ್ಮಾವರ ರಸ್ತೆಯಲ್ಲಿ ಸಾಗಿದರೆ ಸಂತೆಕಟ್ಟೆ ಇದೆ. ಇಲ್ಲಿಂದ ಮುಂದೆ ಆರು ಕಿಲೋಮೀಟರ್ ದೂರದ ಕಚ್ಚಾ ರಸ್ತೆಯಲ್ಲಿ ಸಾಗಬೇಕು. ಜೊಮ್ಲು ತೀರ್ಥಕ್ಕೆ ದಾರಿ ಯಾವುದಯ್ಯ ಎಂದು ವಿಚಾರಿಸಿಕೊಂಡೇ ಸಾಗಿ, ಇಲ್ಲವಾದರೆ ನೀವು ಬೇರೆಲ್ಲೋ ಹೋಗಿರುತ್ತೀರಿ. ತೀರ್ಥದಲ್ಲಿದ್ದೀವಿ ಈಗ. ಅಲ್ಲೊಂದು ಇಲ್ಲೊಂದು ಬಕಪಕ್ಷಿಗಳು, ತೀರ್ಥ ಸ್ನಾನಕ್ಕಲ್ಲ, ಜಲಪ್ರಸಾದಕ್ಕಾಗಿ.
Seethanadhi ಇಲ್ಲಿ ಮಂದಗಮನೆಯಂತೆ ಹರಿಯುತ್ತಾ ಜುಳು ಜುಳು ಶಬ್ದ ಮಾಡುತ್ತಾ ಮುಂದೆ ಸಾಗುತ್ತಾಳೆ. ಸುತ್ತಲೂ ಹಸಿರು ತುಂಬಿದ ಪ್ರಶಾಂತ ವಾತಾವರಣ ಮೈ ಮನಗಳಿಗೆ ಮುದ ನೀಡುತ್ತದೆ. ಓಹ್, ಈ ಅಮೂರ್ತ ಶಿಲ್ಪಗಳು ಯಾರ ಸೃಷ್ಟಿ? ಮಾನವನಿಂದ ಮಾತ್ರ ಅಸಾಧ್ಯ. ಕಲ್ಪನೆ ಗರಿಗೆದರಿ ವಿನ್ಯಾಸ ಲಾಸ್ಯ. ಪ್ರಕೃತಿ ಇಲ್ಲಿ ತನಗೆ ತಾನೇ ಸಿಂಗರಿಸಿಕೊಂಡಿದೆ. ಕಣ್ತುಂಬ ನೋಡಿ ಆನಂದಿಸುವ ಅಪೂರ್ವ ಭಾಗ್ಯ ನಮ್ಮದು. ಕಷ್ಟಪಟ್ಟರೆ ಫಲವುಂಟು. ತೀರ್ಥ ಸ್ನಾನದ ಭಾಗ್ಯ, ಪ್ರಕೃತಿಯ ವೈವಿಧ್ಯ ನೋಡಿ ಆನಂದಿಸುವ ಸೌಭಾಗ್ಯ. ಕಾಡಿನ ಹಸಿರು ಚೆಲುವು, ಚೆಲ್ಲು ಚೆಲ್ಲಾಗಿ ಹರಿಯುವ ಹೊಳೆಯ ಸಾನ್ನಿಧ್ಯ, ಪುಳಕಗೊಳಿಸುವ ವಾತಾವರಣ, ಕುಟುಂಬ ಪರಿವಾರದೊಡನೆ ವಾರಾಂತ್ಯ ವಿಹಾರಕ್ಕೆ ಪ್ರಶಸ್ತವಾದ ತಾಣ. ನಿಸರ್ಗಕ್ಕೆ ಕಳಂಕದ ಕರಿಬೊಟ್ಟು ಎಂಬಂತೆ ಇಲ್ಲಿಗೆ ಬಂದು ಮೋಜು ಮಾಡಿ ಒಡೆದ ಗಾಜುಗಳು, ತಿಂದು ಕುಡಿದು ಬಿಸಾಡಿದ ಪ್ಲಾಸ್ಟಿಕ್ ತಟ್ಟೆಗಳು, ಕಸದ ರಾಶಿ.
ಇಷ್ಟೇ ಸಾಲದೆಂಬಂತೆ ಜೊಮ್ಲು ತೀರ್ಥಕ್ಕೆ ಬಂದವರು ತಮ್ಮ ಹೆಸರನ್ನು ದಾಖಲಿಸಿ ಅಜರಾಮರರಾಗಿದ್ದಾರೆ. ನಿಸರ್ಗದಿಂದ ಪಡೆದ ಆನಂದಕ್ಕೆ ಮಾನವ ನಿಸರ್ಗಕ್ಕೆ ಮರಳಿ ನೀಡುವ ಕೊಡುಗೆ ಇದೇನಾ?